ಅಲ್ಲ, ಒತ್ತಾರೆ ಹೋದ್ ಮಾರಾಯ, ಇನ್ನೂ ಪತ್ತೆ ಇಲ್ವಲ್ಲ, ಎಲ್ಲಿಗೆ ಹೋಗಿದರು? ಸುಬ್ಬಕ್ಕ, ಸುಬ್ಬಕ್ಕ, ಏನು ನೋಡ್ತಾ ನಿಂತ್ಬಿಟ್ರಿ? ಎಲ್ಗೋಯ್ತು ಸುಬ್ಬಣ್ಣ? ಅಯ್ಯೋ ಬಾ ತಾಯಿ, ಅವ್ರನ್ನೇ ನೋಡ್ತಾ ನಿಂತೀವಿ. ಹೊಲ್ತಕ್ ಹೋಗಿದಾರೋ, ಎಲ್ಲಿ ರೋಡ್ ಸೈಡ್ಗೆ ಹೋಗಿದಾರೋ ಒಂದು ಗೊತ್ತಿಲ್ಲ ಕಂತಾಯಿ. ಒತ್ತರೆಯಿಂದ ಇಟ್ನೂ ಉಂಡಿಲ್ಲ, ಏನೂ ಉಂಡಿಲ್ಲ. ಅದು ಸರಿ ಸುಬ್ಬಕ್ಕ, ಸೊಸೆ ಏನು ಮಾಡ್ತಿದ್ದಾಳು? ಸೊಸೆ ಊರಿಗೆ ಹೋಗೋಳೆ ತಾಯಿ, ಏನೋ ಅವ್ರ ಅಪ್ಪಂಗೆ ಹುಷಾರಿಲ್ವಂತೆ, ನೋಡ್ಕೊ ಬರ್ತೀನಿ ಅನ್ಕೊ ಹೋಗೋಳೆ, ಬರ್ತಾಳೇನೋ ಸಂಜೆಗೆ. ಅದ್ ಸರಿ ಕೆಂಪಕ್ಕ, ಗಂಡು ಮಕ್ಳೆಲ್ಲ ಒಬ್ರು ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲೋದ್ರು? ಸುನೀತಾ ಏನು ಮಾಡ್ತಿದ್ದಾಳು? ತಾಯಿ, ರಾಜು ಅವನ ಹೆಂಡತಿ ಜೊತೆ ಹೋಗೋನೆ ಅವ್ರ ಮಾವನ ಮನೆಗೆ. ರಾಮು ಎಲ್ಲೋ ಹೊರಗಡೆಗೆ ಹೋಗೋನೆ, ಎಲ್ಲೋ ಹೊಲ್ದತ್ರಕ್ಕಿದ್ದಾನೇನೋ. ಸುನೀತಾ ಕಾಲೇಜ್ಗೆ ಹೋಗೋಳೆ ತಾಯಿ. ಸುಬ್ಬಕ್ಕ, ಅಡುಗೆ ಏನು ಮಾಡ್ಕೊಂಡಿದ್ರಿ? ತಾಯಿ, ಸಾರಿಗೆ ಟಮಾಟೆ ಹಣ್ಣು ಇರ್ಲಿಲ್ಲ, ಏನು ಸಾರು ಮಾಡೋದು ಅಂತ ಗೊತ್ತಾಗಿಲ್ಲ. ಸಾಮಾನೇನು ಖಾಲಿ ಆಗೈತಲ್ಲ, ಸಾಮಾನೇನು ಇದ್ದಿದ್ದಿಲ್ಲ. ಅದಕ್ಕೆ ಹೊಸಿ ಸುನೀತಾ ಬೆಳಗ್ಗೆ ಕಾಲೇಜ್ಗೆ ಹೋದ್ಲಲ್ಲ, ಹೊಸಿ ಉಪ್ಪಿಟ್ಟು ಮಾಡಿದೆ ಕಂತಾಯಿ. ನಿಮ್ಮನೆ ಏನು ಮಾಡಿದವ? ಹಿತ್ಲಲ್ಲಿ ನಾಲ್ಕು ಹೀರೆಕಾಯಿ ಇದ್ದ ಸುಬ್ಬಕ್ಕ, ಅವನ್ನೇ ಕೊಯ್ದ್ಬಿಟ್ಟು ಪಲ್ಯ ಮಾಡ್ಬಿಟ್ಟು ಸ್ವಲ್ಪ ಬಸ್ಸಾರು ಮಾಡಿದ್ದೀನಿ ಸುಬ್ಬಕ್ಕ. ಬಾ ತಾಯಿ, ಹೊಸಿ ಉಪ್ಪಿಟ್ಟು ತಿನ್ನುವಂತೆ, ಬಾಯಿ ಕಡೆ ಕೂತ್ಕೋ, ಬೋಯ್ ಕಡೆಗೆ. ಈಗ ತಾನೇ ಊಟ ಮಾಡಿದೆ ಸುಬ್ಬಕ್ಕ, ಬಸ್ಸಾರು ಮಾಡಿದ್ನಲ್ಲ ಹಂಗೆ ಊಟ ಮಾಡೋದು ಕುಂತಿದೆ. ನಿಮ್ಮ ನೆನಪಾಯ್ತು, ತಡಿ ಸುಬ್ಬಕ್ಕನಾರೇ ಮಾತಾಡ್ಸ್ಕೊ ಬರದ ಅಂತ ಈ ಕಡೆಗೆ ಬಂದೆ ಕನಕ. ಓ ಸುಬ್ಬಣ್ಣ, ಎಲ್ಲೋಗಿದ್ರಿ? ಹೊಲ್ತಕ್ ಹೋಗಿದ್ರಾ?
ಉಂಕನ್ ಸಂತ, ಬೆಳಿಗ್ಗೆ ಒತ್ತಾರೆ ಹೊಲ್ತಕ್ ಹೋಗ್ದವ್ ನಾನು. ಇನ್ನೂ ಇಷ್ಟೊತ್ತು ಹನ್ನೊಂದು ಗಂಟೆ ಆದ್ರೂ ಊಟನೇ ತಂದಿಲ್ವಲ್ಲ, ಮನೇಲಿ ಕುತ್ಕೊಂಡು ಏನು ಮಾಡ್ತಿದ್ದಾಳು ಅಂತ ನೋಡೋದ ಅಂತ ಬಂದೆ.
ಅಲ್ಲ ಕನ್ನರಯ್ಯ, ಹೊಲ್ತಕ್ ಹೋಗುವಾಗ ಹೇಳ್ಬಿಟ್ಟಲ್ಲಿ ಹೋಗೋದು, ಎಲ್ಗೋಯ್ತಾವನಿ ಅಂತ ನನ್ಗೇನು ಗೊತ್ತು ನೀನು ಹೊಲ್ತಕ್ ಹೋಗಿದ್ದಿ ಅಂತವ?
ನಿನಗೆ ಹೇಳ್ಬಿಟ್ಟು ಬೇರೆ ಹೋದಾರ? ಅವತ್ತರ ಎದ್ದ ತಕ್ಷಣ ಹೊಲ್ತಕ್ ಹೋಯ್ತೀನಿ ಅಂತ ಗೊತ್ತಿಲ್ವಾ ನಿನಗೆ? ಊಟ ತರಬೇಕು ಅಂತವ ಹೇಳ್ಬಿಟ್ಟು ಬೇರೆ ಹೋದಾರಂತೆ ಇವಳಿಗೆ.
ನೀನು ಹೇಳಿಲ್ಲ ಅಂದ್ರೆ ನನ್ಗೇನು ಗೊತ್ತದ ಮರಯ್ಯ, ಎಲ್ಲೋಗಿದ್ದಿ ಅಂತವ? ಹೇಳ್ಬಿಟ್ಟು ಹೋಗಿದ್ರೆ ಹೊಲ್ತಕ್ ಊಟನಾರ ತತ್ತಿತ್ತಿಲ್ವ ನಾನು?
ಹೇಳ್ಬಿಟ್ಟು ಬೇರೆ ಹೋಯ್ತೀನಿ ನಿನಗೆ. ಹೊಟ್ಟೆ ಸಿತ್ತದೆ, ಅದೇ ಹನ್ನೊಂದು ಗಂಟೆ ಆಯಿತು, ನಡಿ ಊಟ ಕೊಡು. ಏನು ಮಾಡಿದ್ಯಾ ಊಟವಾ?
ಏನು ಮಾಡಾನೆ? ಉಪ್ಪಿಟ್ಟು ಮಾಡೀನಿ. ಒತ್ತರನೇ ಸುನೀತಾ ಕಾಲೇಜ್ಗೆ ಹೋಗೋಳೆ, ಅಷ್ಟೊತ್ತಿಗೆ ಏನು ಮಾಡಾನೆ? ಅದಕ್ಕೆ ಉಪ್ಪಿಟ್ಟು ಮಾಡೀನಿ ಕಂದ್ ಬಾ ತಿನ್ನು.
ಎಂಥ ಉಪ್ಪಿಟ್ಟು ಮಾಡಿದ್ಯೆ? ಅನ್ನ ಸಾರು ಮುದ್ದೆ ಮಾಡ್ದಂತೆ, ಮುದ್ದೆ ಮಾಡಿಲ್ವಾ? ಉಪ್ಪಿಟ್ಟು ತಿನ್ಕೊಂಡು ಸಂಜೆ ಗಂಟೆ ಕೆಲಸ ಮಾಡಿಕತ್ತದ ನಾನು ಬಿಸಿಲಲ್ಲಿ.
ಸಾರು ಮಾಡಿಕೆ ಒಂದು ತರಕಾರಿ ಇಲ್ಲ, ಒಂದು ಟೊಮೆಟೊ ಇಲ್ಲ, ಖಾರದ ಪುಡಿ ಇಲ್ಲ, ಯಾವ್ದು ಮಾಡಾನೆ ಸಾರ? ಸಾಮಾನು ತಂದು ಕೊಟ್ಟಿದ್ದೀನಿ ಸಾರು ಮಾಡಿಕೆ. ಸಾಮಾನು ಏನು ತರಕಾರಿನೂ ಇಲ್ದಿರೋದಕ್ಕೆ ಉಪ್ಪಿಟ್ಟು ಮಾಡಿ ನೀವು ಆ ಥರ ತಕ್ಷಣ ಅಷ್ಟೊತ್ತಿಗೆ ಸಾರು ಮಾಡಿಕದ. ಸುಬ್ಬಣ್ಣ, ಇನ್ನೇನು ಮಾಡಿರಿ? ಅಲ್ಲೇ ಹನ್ನೊಂದು ಗಂಟೆ ಮೇಲಾಯ್ತು, ಹೋಗು ಊಟ ಮಾಡಗಿ, ಹೊಟ್ಟೆ ಬೇರೆ ಎಸಿತದೆ ಅಂತೀರಿ. ಅದನ್ನೇ ಉಪ್ಪಿಟ್ಟನೆ ತಿನ್ನೋಗಿ, ಮಧ್ಯಾಹ್ನ ಮೇಲೆ ಸಾಂಬಾರು ಮಾಡ್ಕೊಡ್ತದೆ, ಊಟ ಮಾಡೋರಂತೆ, ಹೋಗು ಊಟ ಮಾಡೋಣ.
ಯಾವಾಗಲೂ ಈ ದರಿದ್ರ ಬಡಿದು ಇದೇ ಆಯಿತು. ಯಾವಾಗಲೂ ಹಿಟ್ಟು ಮಾಡಿ ಸಾರು ಮಾಡಿ ಅಚ್ಚಟಾಗಿ ಊಟಕ್ಕೆ ಇಕ್ಕಿಲ್ಲ, ಬರೀ ಯಾವಾಗಲೂ ಉಪ್ಪಿಟ್ಟು ಅದು ಇದು ಅಂತ ಮಾಡ್ತಾ ಇರ್ತಾಳೆ ದರಿದ್ರ ಬಡ್ಡಿ.
ಇನ್ನೇನು ಸುಬ್ಬಕ್ಕ ಸಮಾಚಾರ? ಹೊಲ್ತಕೋಬೇಕು ಹೊಸ ಇಟ್ಕಂಡು ಬರ್ತೀನಿ ಮತ್ತೆ. ನೋಡ್ರಪ್ಪ ನಿಮ್ಮ ಸುಬ್ಬಣ್ಣ ಹೆಂಗೆ ಅಂತ ಉಪ್ಪಿಟ್ಟು ತಿನ್ನಕ್ಕಿಲ್ವಂತೆ ಅವರು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಪ್ಪ, ಕಮೆಂಟ್ ಮಾಡಿ ಹೇಳಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. Thank you.